ಇದೊಂದು ಸಿನಿಮಾ ಕಥೆಯನ್ನು ಮೀರಿಸೋ ಕಿತ್ತೋಗಿರೋ ಲವ್ ಸ್ಟೋರಿ. ಆದ್ರೆ ಒಂದೇ ಒಂದು ಸೆಕೆಂಡ್ ಯಾಮಾರಿದ್ರು ಇಲ್ಲೊಂದು ಪ್ರಾಣವೇ ಹೊರಟು ಹೋಗ್ತಿತ್ತು. ಒಂದೇ ಒಂದು ಸೆಕೆಂಡ್ ಸುಮ್ಮನಾಗಿದ್ರು ಘೋರ ದುರಂತವೇ ನಡೆದು ಹೋಗ್ತಿತ್ತು. ಕೇರಳದ ಖಾಸಗಿ ಆಸ್ಪತ್ರೆಯಲ್ಲಿ ಅದೊಬ್ಬಳು ಕಿಲಾಡಿ ಮಾಡಿದ ಮರ್ಡರ್ ಅಟೆಂಪ್ಟ್ ಇಡೀ ಕೇರಳವನ್ನೇ ಶೇಕ್ ಮಾಡಿತ್ತು. ಇನ್ನು ಈ ಸ್ಟೋರಿ ನೋಡಿದ್ರೆ ನೀವು ಕೂಡ ಇವಳ ಜನ್ಮಕ್ಕಿಷ್ಟು ಅಂತ ಉಗಿಯೋದು ಗ್ಯಾರಂಟಿ. ಸ್ನೇಹ ಅನ್ನೋ ಗರ್ಭಿಣಿ ಕೇರಳದ ತಿರುವಳ್ಳದಲ್ಲಿರೋ ಪಳಮಾಲಂನ ಖಾಸಗಿ ಆಸ್ಪತ್ರೆಯಲ್ಲಿ ಮುದ್ದಾದ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ಲು. ಸ್ನೇಹಾಳ ಗಂಡ ಗಲ್ಫ್ನಲ್ಲಿ ಕೆಲಸ ಮಾಡ್ತಿದ್ದ. ಹೆಂಡತಿಗೆ ಡೆಲಿವರಿ ಆಗಿರೋ ವಿಷಯ ಕೇಳಿ ರಜೆ ಮೇಲೆ ಭಾರತಕ್ಕೆ ಬರೋದಕ್ಕೆ ತಯಾರಿ ನಡೆಸ್ತಿದ್ದ. ಇತ್ತ ಸ್ನೇಹ ಕಳೆದ ವರ್ಷ ಆಗಸ್ಟ್ 5ರಂದು ಸಂಜೆ 5 ಗಂಟೆ ಸುಮಾರಿಗೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗೋಕೆ ರೆಡಿಯಾಗ್ತಿದ್ಲು. ಆಸ್ಪತ್ರೆಯ ಎಲ್ಲಾ ಪ್ರೊಸೀಜರ್ ಮುಗಿದಿತ್ತು. ಇನ್ನೇನು ಲಗೇಜ್ ಎತ್ಕೊಂಡು ಹೊರಡೋದಷ್ಟೇ ಬಾಕಿ ಇತ್ತು. ಇದೇ ಹೊತ್ತಲ್ಲಿ ಕೈಯಲ್ಲಿ ಸಿರಿಂಜ್ ಹಿಡ್ಕೊಂಡು ಬಂದ ನರ್ಸೊಬ್ಬಳು ಮಾಡಿದ ರಾದ್ಧಾಂತ ಸ್ನೇಹ ಜೀವನವನ್ನೇ ತಲೆಕೆಳಗಾಗಿಸಿತ್ತು. ಸ್ನೇಹ ತಾಯಿ ಮಗಳ ಜೊತೆ ಆಸ್ಪತ್ರೆಯಲ್ಲೇ ಇದ್ಲು. ಮಗಳನ್ನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಡು ಹೋಗೋಕೆ ರೆಡಿಯಾಗಿದ್ಲು. ಇನ್ನೊಂದು ಗಂಟೆಯಲ್ಲಿ ಡಾಕ್ಟರ್ ಬರ್ತಾರೆ, ಒಂದ್ಸಲ ತಾಯಿ ಮಗುನ ನೋಡಿ ಕಳಿಸ್ತಾರೆ, ವೆಯ್ಟ್ ಮಾಡಿ ಅಂತ ಆಸ್ಪತ್ರೆ ಸಿಬ್ಬಂದಿ ಹೇಳಿದ್ರು. ಡಾಕ್ಟರ್ ಬರೋದಕ್ಕೆ ಇನ್ನು 1 ಗಂಟೆ ಟೈಮ್ ಇತ್ತು. ಇತ್ತ ಸ್ನೇಹ ತಾಯಿ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಿದ್ಲು. ಇದೇ ಹೊತ್ತಲ್ಲಿ ಒಬ್ಬಳು ನರ್ಸ್ ಮುಖಕ್ಕೆ ಮಾಸ್ಕ್, ಕೈಗೆ ಗ್ಲೌಸ್ ಹಾಕೊಂಡು ಕೈಯಲ್ಲಿ ಇಂಜೆಕ್ಷನ್ ಹಿಡ್ಕೊಂಡು ಸ್ನೇಹ ಇದ್ದ ಲೇಬರ್ ವಾರ್ಡ್ಗೆ ಬಂದಿದ್ಲು. ಹೀಗೆ ಬಂದೋಳು ಡಾಕ್ಟರ್ ಅರ್ಜೆಂಟ್ ಆಗಿ ಒಂದು ಇಂಜೆಕ್ಷನ್ ಕೊಡಬೇಕು ಅಂತ ಸ್ನೇಹಗೆ ಹೇಳಿದ್ಲು. ಇದು ಗೊತ್ತಾಗದೆ ಸ್ನೇಹ ಇರಬಹುದೇನೋ ಅಂತ ಸುಮ್ಮನಾಗಿದ್ಲು. ಬಹುಶಃ ಡಾಕ್ಟರ್ ಹೇಳಿರ್ಬೇಕು ಅಂತ ಸ್ನೇಹ ಇಂಜೆಕ್ಷನ್ ಹಾಕಿಸಿಕೊಳ್ಳೋಕೆ ಅಂತ ಕೈ ಚಾಚಿದ್ಲು. ಆದ್ರೆ ಆ ನರ್ಸ್ ಈ ಇಂಜೆಕ್ಷನ್ ನರಕ್ಕೆ ಕೊಡಬೇಕು ಅಂತ ಅಂದಿದ್ಲು. ಸಿರಿಂಜ್ ಹಿಡಿದು ಬಂದಿದ್ದ ನರ್ಸ್ ಮುಖಕ್ಕೆ ಮಾಸ್ಕ್ ಹಾಕಿದ್ಲು. ಕಣ್ಣು ಮಾತ್ರ ಕಾಣುವಂತೆ ಸ್ಕಾರ್ಫ್ ಕಟ್ಕೊಂಡಿದ್ಲು. ಇವಳ ಹಾವ ಭಾವ ನೋಡಿದ ಸ್ನೇಹ ತಾಯಿ ಅನುಮಾನಗೊಂಡು ಈಗ ಯಾವ ಇಂಜೆಕ್ಷನ್ ಕೊಡ್ತೀಯಾ, ಈಗಷ್ಟೇ ನರ್ಸ್ ಯಾವ ಮೆಡಿಸಿನ್ ಬೇಡ ಅಂತ ಹೇಳಿ ಹೋಗಿದ್ದಾಳೆ, ಅಲ್ಲದೆ ಉಳಿದಿದ್ದ ಮೆಡಿಸಿನ್ ತಗೊಂಡು ಅರ್ಧ ರೇಟ್ಗೆ ಮಾರೋಕೆ ಹೋಗಿದ್ದಾಳೆ ಅಂತ ದಬಾಯಿಸಿದ್ಲು. ಅಲ್ಲದೆ ನೀನು ಇಂಜೆಕ್ಷನ್ ಕೊಡಬೇಡ, ಡಾಕ್ಟರ್ ಬರ್ಲಿ ಅಂತ ಹೇಳಿದ್ಲು. ಆದ್ರೆ ಇದ್ಯಾವುದನ್ನು ಕಿವಿಗೆ ಹಾಕಿಕೊಳ್ಳದ ನರ್ಸ್ ಸ್ನೇಹಾಳ ಕೈ ಹಿಡಿದು ನರಕ್ಕೆ ಸಿರಿಂಜ್ನ ಚುಚ್ಚೇ ಬಿಟ್ಲು. ನಾನು ಬೇಡ ಅಂದ್ರು ಇವಳು ನನ್ನ ಮಾತು ಕೇಳ್ತಿಲ್ವಲ್ಲ ಅಂತ ಸ್ನೇಹ ತಾಯಿ ಲೇಬರ್ ವಾರ್ಡಲ್ಲೇ ಬೊಬ್ಬೆ ಹೊಡೆದಿದ್ಲು. ಇದೇ ಹೊತ್ತಲ್ಲಿ ಮತ್ತೊಬ್ಬ ನರ್ಸ್ ವಾರ್ಡ್ ಮುಂದೆ ಹೋಗ್ತಿರೋದನ್ನ ನೋಡಿದ ಸ್ನೇಹ ತಾಯಿ ಆಕೆಯನ್ನ ಕರೆದು ಈಗಷ್ಟೇ ಯಾವ ಮೆಡಿಸಿನ್ ಬೇಡ ಅಂತ ಹೇಳಿ ಈಗ ಯಾವುದೋ ಇಂಜೆಕ್ಷನ್ ಕೊಡ್ತಿದ್ದಾರೆ ಅಂತ ಕೂಗಾಡಿದ್ಲು. ಆಗ ಯಾವ ಇಂಜೆಕ್ಷನ್ ಅಂತ ಆ ನರ್ಸ್ ವಾರ್ಡ್ಗೆ ಬಂದು ಕಿಲಾಡಿ ನರ್ಸ್ ಕೈಯಲ್ಲಿದ್ದ ಸಿರಿಂಜ್ನ ಕಿತ್ಕೊಂಡು ಯಾವ ಮೆಡಿಸಿನ್ ಇದು ಅಂತ ನೋಡಿದ್ಲು. ಆದ್ರೆ ಅದೊಂದು ಖಾಲಿ ಸಿರಿಂಜ್ ಆಗಿತ್ತು. ಲೇಬರ್ ವಾರ್ಡ್ಗೆ ನರ್ಸ್ ಬರುವಷ್ಟರಲ್ಲಿ ಕಿಲಾಡಿ ಅರ್ಧ ಖಾಲಿ ಸಿರಿಂಜ್ನ ಸ್ನೇಹಾಳ ನರಕ್ಕೆ ಚುಚ್ಚಿದ್ಲು. ಇದನ್ನು ನೋಡಿ ಗಾಬರಿಯಾದ ಆಸ್ಪತ್ರೆಯ ಸಿಬ್ಬಂದಿ, ಯಾರ್ ನೀನು, ಯಾಕೆ ಖಾಲಿ ಸಿರಿಂಜ್ ಕೊಡ್ತಿದ್ದೀಯಾ, ಇವಳು ನಮ್ಮ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋಳೆ ಅಲ್ಲ ಅಂತ ಜೋರಾಗಿ ಕೂಗಿದ್ಲು. ತಕ್ಷಣ ಅಲರ್ಟ್ ಆದ ಸೆಕ್ಯೂರಿಟಿ ಕಿಲಾಡಿ ಲೇಡಿಯನ್ನ ಲಾಕ್ ಮಾಡಿದ್ರು. ಇತ್ತ ಖಾಲಿ ಸಿರಿಂಜ್ ಚುಚ್ಚಿದ ಪರಿಣಾಮ ಸ್ನೇಹ ಪ್ರಜ್ಞೆ ತಪ್ಪಿದ್ಲು. ಮೈಲ್ಡ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿತ್ತು. ಕೂಡಲೇ ಅಲರ್ಟ್ ಆದ ಆಸ್ಪತ್ರೆ ಸಿಬ್ಬಂದಿ ಸ್ನೇಹಾಳನ್ನ ಐಸಿಯುಗೆ ಶಿಫ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡಿದ್ರು. ಕೇವಲ 5 ನಿಮಿಷ ಯಾಮಾರಿದ್ರು ಸ್ನೇಹ ಪ್ರಾಣವೇ ಕಳೆದುಕೊಳ್ತಿದ್ಲು. ಯಾಕಂದ್ರೆ ಇಲ್ಲಿ ಒಂದು ನ್ಯಾಕ್ ಯೂಸ್ ಮಾಡಿ ಆ ಕಿಲಾಡಿ ಲೇಡಿ ಇಂಜೆಕ್ಷನ್ ಮಾಡಿದ್ಲು. ಹೀಗೆ ಮಾಡಿದ್ರೆ ಮೊದಲಿಗೆ ಬ್ಲಡ್ ಕ್ಲಾಟ್ ಆಗಿ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆಗ ಆ ವ್ಯಕ್ತಿ ಸತ್ತು ಹೋಗ್ತಾನೆ. ಇದು ಕೊಲೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಇನ್ನು ಆಸ್ಪತ್ರೆಯ ಸೀನಿಯರ್ ಡಾಕ್ಟರ್ಗಳು ಸ್ನೇಹಗೆ ಟ್ರೀಟ್ಮೆಂಟ್ ಮಾಡ್ತಿದ್ರು.
48 ಗಂಟೆವರೆಗೂ ಏನು ಹೇಳೋಕೆ ಆಗಲ್ಲ ಅಂತ ಕೈ ಚೆಲ್ಲಿದ್ರು. ಇನ್ನೊಂದು ಗಂಟೆಯಲ್ಲಿ ಹಾಯಾಗಿ ಮಗುವನ್ನ ಎತ್ಕೊಂಡು ಮನೆ ಸೇರ್ಕೋಬೇಕಿದ್ದ ಸ್ನೇಹ ICU ಪಾಲಾಗಿದ್ಲು. ಕುಟುಂಬಸ್ಥರಿಗೆ ದಿಕ್ಕು ತೋಚದೆ ಕಣ್ಣೀರಿನಲ್ಲಿ ಮುಳುಗಿದ್ರು. ಇಷ್ಟೆಲ್ಲ ಅನಾಹುತ ಮಾಡಿದ್ದ ಈ ಕಿರಾತಕಿ ಯಾರು? ಬಾಣಂತಿಯನ್ನ ಕೊಲ್ಲುವಷ್ಟು ಕೋಪವಾದರೂ ಇವಳಿಗೆ ಏನಿತ್ತು ಅನ್ನೋ ಅನುಮಾನ ಎಲ್ಲರಿಗೂ ಕಾಡೋಕೆ ಶುರುವಾಗಿತ್ತು. ವಿಷಯ ತಿಳಿದು ಆಸ್ಪತ್ರೆಗೆ ಬಂದ ಪೊಲೀಸರು ಇಂಜೆಕ್ಷನ್ ಕೊಟ್ಟು ಕೊಲೆಗೆ ಯತ್ನಿಸಿದ್ದ ಮಹಿಳೆಯನ್ನ ಬಂಧಿಸಿದ್ರು. ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರು. ಆಗ್ಲೇ ಬಯಲಾಗಿದ್ದು ಒಂದು ಕಿತ್ತೋಗಿರೋ ಲವ್ ಸ್ಟೋರಿಯ ಪ್ರೀತಿ ಮಧುರ ತ್ಯಾಗ ಅಮರದ ಕತೆ. ಹೀಗೆ ಬಾಣಂತಿ ಸ್ನೇಹ ಹತ್ಯೆಗೆ ಯತ್ನಿಸಿದ ಇವಳ ಹೆಸರು ಅನುಷಾ. ಡಿ ಫಾರ್ಮಸಿ ಮುಗಿಸಿದ್ಲು. ಚೆನ್ನಾಗಿ ಓದ್ಕೊಂಡಿದ್ದ ಈ ಕಿಲಾಡಿಯಿಂದ ಸತ್ಯ ಬಾಯಿ ಬಿಡಿಸೋಕೆ ಪೊಲೀಸರು ಲೀಟರ್ ಗಟ್ಲೆ ಬೆವರು ಸುರಿಸಿದ್ರು. ಡಿ ಫಾರ್ಮಸಿ ಮಾಡಿದ್ದ ಇವಳು ಕೊಲೆಗೆ ಯತ್ನಿಸಿದ್ದಾದ್ರೂ ಯಾಕೆ ಅನ್ನೋ ವಿಷಯ ಎಲ್ಲರ ತಲೆಯಲ್ಲಿ ಓಡ್ತಿತ್ತು. ಆದ್ರೆ ಸಿಐಡಿ ಯಾವಾಗ ಕೇಸ್ನ ಕೈಗೆತ್ತಿಕೊಳ್ತೋ ಆಗ್ಲೇ ಅಸಲಿ ವಿಷಯ ಗೊತ್ತಾಗಿತ್ತು. ಸಿಐಡಿ ಗ್ರಿಲ್ ಶುರು ಮಾಡ್ತಿದ್ದಂತೆ ಅನುಷಾ ಲೈಫ್ನ ರೋಚಕ ಟ್ವಿಸ್ಟ್ಗಳು ಹಾಗೂ ಅದರಲ್ಲಿನ ಒಂದು ಲವ್ ಸ್ಟೋರಿಯು ಬಯಲಾಗಿತ್ತು. ನರ್ಸ್ ವೇಷದಲ್ಲಿ ಬಂದ ಅನುಷಾ ಯಾರು ಹಾಗೂ ಅವಳ ಬ್ಯಾಕ್ಗ್ರೌಂಡ್ ಏನು ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ 10 ವರ್ಷದ ಹಿಂದಕ್ಕೆ ಹೋಗ್ಬೇಕು. ಅನುಷಾ ಬಹಳ ಬುದ್ಧಿವಂತೆ, ಕಾಲೇಜಲ್ಲಿ ಟಾಪರ್, ಶ್ರೀಮಂತ ಕುಟುಂಬಕ್ಕೆ ಸೇರಿದವಳಾಗಿದ್ಲು. MSc ಮುಗಿಸಿ ಫಾರಿನ್ ಅಲ್ಲಿ ಜಾಬ್ ಮಾಡ್ಕೊಂಡು ಲೈಫ್ನ ಸೆಟಲ್ ಮಾಡ್ಕೋಬೇಕು ಅಂತ ಅನುಷಾ ಕನಸು ಕಾಣ್ತಿದ್ಲು. ಕಾಲೇಜಲ್ಲಿ ಅನುಷಾಗೆ ಅಕ್ಷರ ಅನ್ನೋ ಫ್ರೆಂಡ್ ಇದ್ಲು. ಇವರಿಬ್ರು ಪ್ರಾಣ ಸ್ನೇಹಿತರು. ಚಿಕ್ಕ ವಯಸ್ಸಿಂದ ಜೊತೆಯಲ್ಲೇ ಓದಿದ್ರು. ಅಕ್ಷರ ಅಣ್ಣ ಅರುಣ್ ಅಂದ್ರೆ ಅನುಷಾಗೆ ಪ್ರಾಣ. ಅರುಣ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಿದ್ಲು. PU ಓದುವಾಗ್ಲೂ ಅರುಣ್ನ ನೋಡೋಕೆ ಅಂತಾನೆ ಅಕ್ಷರ ಮನೆಗೆ ಬರ್ತಿದ್ಲು. ಇವಳು ಎಷ್ಟೇ ಲವ್ ಮಾಡಿದ್ರು ಅದು ಒನ್ ಸೈಡ್ ಆಗಿತ್ತು. ಯಾಕಂದ್ರೆ ಯಾವತ್ತೂ ಅರುಣ್ ಬಳಿ ತನ್ನ ಪ್ರೀತಿಯ ವಿಷಯವನ್ನ ಅನುಷಾ ಹೇಳ್ಕೊಂಡಿರ್ಲಿಲ್ಲ. ಹಾಗೆ ತಂಗಿ ಫ್ರೆಂಡ್ ನ ಲವ್ ಮಾಡೋ ಉದ್ದೇಶವಾಗ್ಲಿ ಮನಸ್ಸಾಗ್ಲಿ ಅರುಣ್ಗೆ ಇರ್ಲಿಲ್ಲ. ಆದ್ರೆ ಅನುಷಾ ನನ್ನ ಲವ್ ಮಾಡ್ತಿದ್ದಾಳೆ, ನನ್ನ ಇಷ್ಟಪಡ್ತಿದ್ದಾಳೆ ಅನ್ನೋ ವಿಷಯ ಅರುಣ್ಗೆ ಗೊತ್ತಿತ್ತು. ಆದ್ರೆ ಇದನ್ನ ಅನುಷಾ ಬಾಯ್ ಬಿಟ್ಟು ಹೇಳಿರ್ಲಿಲ್ಲ. ಹೀಗಾಗಿ ಅರುಣ್ ಅವಳ ಲವ್ ಮ್ಯಾಟರ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ಇನ್ನು ಮಾಸ್ಟರ್ ಡಿಗ್ರಿ ಓದ್ತಿದ್ದ ಅರುಣ್ ವಿದ್ಯಾಭ್ಯಾಸಕ್ಕಾಗಿ ಬೇರೆ ಊರಿಗೆ ಹೋಗಿದ್ದ. ಅರುಣ್ ಊರು ಬಿಟ್ಟು ಹೋಗ್ತಿದ್ದಂತೆ ಅನುಷಾ ಎಂ ಫಾರ್ಮಸಿಯಲ್ಲಿ ಜಾಯ್ನ್ ಆಗಿದ್ಲು. ಆಗ ತನ್ನ ಕ್ಲಾಸಲ್ಲೇ ಇದ್ದ ಮತ್ತೊಬ್ಬನನ್ನ ಇಷ್ಟಪಟ್ಟಿದ್ಲು. ಇದಾದ ಮೇಲೆ ಅನುಷಾ ಅರುಣ್ನ ಕಂಪ್ಲೀಟ್ ಆಗಿ ಮರೆತಿದ್ಲು. ಇದೇ ಗ್ಯಾಪಲ್ಲಿ ಅರುಣ್ಗೆ ಕುಟುಂಬಸ್ಥರು ಮದುವೆ ಫಿಕ್ಸ್ ಮಾಡಿ ಸ್ನೇಹ ಜೊತೆ ಸಪ್ತಪದಿ ತುಳಿಸಿದ್ರು. ಹಸೆಮಣೆ ಏರ್ತಿದ್ದಂತೆ ಅರುಣ್ಗೆ ಫಾರಿನ್ ಅಲ್ಲಿ ಜಾಬ್ ಬಂತು. ಹೆಂಡತಿಯನ್ನ ಕೇರಳದಲ್ಲೇ ಬಿಟ್ಟು ಅರುಣ್ ಫಾರಿನ್ ಫ್ಲೈಟ್ ಹತ್ತಿದ್ದ. ಇತ್ತ ಅನುಷಾಗೂ ಮದುವೆ ಫಿಕ್ಸ್ ಆಗಿತ್ತು. ತನ್ನ ಮದುವೆಗೆ ಬರಬೇಕು ಅಂತ ತನ್ನ ಪ್ರಾಣ ಸ್ನೇಹಿತೆ ಅಕ್ಷರಾಗೆ ಇನ್ವಿಟೇಷನ್ ಕಳಿಸಿದ್ಲು. ಅಲ್ಲದೆ ತನ್ನ ಫಸ್ಟ್ ಲವ್ ಅರುಣ್ಗೂ ಮದುವೆಗೆ ಬರಲೇಬೇಕು ಅಂತ ಇನ್ವಿಟೇಷನ್ ನ ಕಳಿಸಿದ್ಲು. ಆದ್ರೆ ಗಲ್ಫ್ ನಲ್ಲಿ ಜಾಬ್ ಮಾಡ್ತಿದ್ದ ಅರುಣ್ ನಾನು ಮದುವೆಗೆ ಬರೋದಕ್ಕೆ ಆಗೋದಿಲ್ಲ, ಬದಲಿಗೆ ನನ್ನ ಹೆಂಡತಿ ಸ್ನೇಹನ ಮದುವೆಗೆ ಕಳಿಸ್ತೀನಿ ಅಂತ ಹೇಳಿದ್ದ. ಇತ್ತ ಸ್ನೇಹ ತನ್ನ ತಮ್ಮನನ್ನ ಕರ್ಕೊಂಡು ಅನುಷಾ ಮದುವೆಗೆ ಹೋಗಿ ಬಂದಿದ್ಲು. ಹೀಗೆ ಕಾಲೇಜಲ್ಲಿ ಲವ್ ಮಾಡಿ ಮದುವೆಯಾದ ಅನುಷಾ ನೆಟ್ಟಗೆ 6 ತಿಂಗಳು ಕೂಡ ಗಂಡನ ಹತ್ರ ಸಂಸಾರ ಮಾಡಿರ್ಲಿಲ್ಲ. ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಗಂಡನ ಮನೆಯಲ್ಲಿ ಇಲ್ಲದ ನಾಟಕ ಮಾಡಿ ಕೊನೆಗೆ ತವರು ಸೇರ್ಕೊಂಡಿದ್ಲು. ಮತ್ತೊಂದು ಕಡೆ ಅನುಷಾ ಗಂಡ ಮತ್ತೊಬ್ಬಳ ಜೊತೆ ಅಫೇರ್ ಇಟ್ಕೊಂಡು ಇನ್ನೊಂದು ಮದುವೆಯಾಗಿದ್ದ. ಹೀಗೆ ತನ್ನ ಸಂಸಾರದ ದೋಣಿ ಹಾದಿ ತಪ್ಪಿದ್ದಕ್ಕೆ ಅನುಷಾ ಡಿಪ್ರೆಷನ್ಗೆ ಹೋಗಿದ್ಲು. ತನಗಾದ ನೋವು ಹಾಗೂ ಅನ್ಯಾಯದ ಬಗ್ಗೆ ತನ್ನ ಕ್ಲೋಸ್ ಫ್ರೆಂಡ್ ಅಕ್ಷರಾಗೆ ಫೋನ್ ಮಾಡಿ ಪ್ರತಿಯೊಂದನ್ನು ಹೇಳ್ತಿದ್ಲು.
ಆಗ್ಲೇ ಅನುಷಾಗೆ ತನ್ನ ಕಾಲೇಜು ದಿನಗಳ ಕ್ರಶ್ ಅರುಣ್ ನೆನಪಾಗಿದ್ದ. ಅವನ ಫೋನ್ ನಂಬರ್ ಇದ್ದಿದ್ರಿಂದ ಅನುಷಾ ಅರುಣ್ ಜೊತೆ ಚಾಟಿಂಗ್ ಶುರು ಮಾಡಿದ್ಲು. ಆಗ್ಲೂ ಸಹ ಅನುಷಾ ನಾನು ನಿನ್ನ ಲವ್ ಮಾಡ್ತಿದ್ದೀನಿ ಅಂತ ಅರುಣ್ಗೆ ಹೇಳಿರ್ಲಿಲ್ಲ. ಆದ್ರೆ ಹೇಗಾದ್ರೂ ಸರಿ ಅರುಣ್ಗೆ ತಾನು ಹತ್ರ ಆಗ್ಬೇಕು ಅಂತ ಅನುಷಾ ಅನ್ಕೊಂಡಿದ್ಲು. ಯಾಕಂದ್ರೆ ಅವಳ ಮೊದಲ ಕ್ರಶ್ ಅವನೇ ಆಗಿದ್ದ. ಹೀಗಾಗಿ ಗಲ್ಫ್ನಲ್ಲಿದ್ದ ಅರುಣ್ಗೆ ದಿನ ಮೆಸೇಜ್ ಮಾಡ್ತಿದ್ಲು. ಮೆಸೇಜ್ ಮಾಡಿ ಯೋಗಕ್ಷೇಮ ವಿಚಾರಿಸಿಕೊಳ್ತಿದ್ಲು. ಇದೇ ಗ್ಯಾಪ್ ಅಲ್ಲಿ ಅರುಣ್ ಪತ್ನಿ ಸ್ನೇಹ ಪ್ರೆಗ್ನೆಂಟ್ ಆಗಿ ಡೆಲಿವರಿ ಆಗಿರೋ ವಿಷಯ ಕೇಳಿ ಅರುಣ್ಗೆ ಕಂಗ್ರಾಟ್ಸ್ ಹೇಳಿದ್ಲು. ಆಸ್ಪತ್ರೆಯ ಅಡ್ರೆಸ್ ಕೊಡು, ಹೋಗಿ ತಾಯಿ ಮಗುನ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಹೀಗಾಗಿ ಅರುಣ್ ತನ್ನ ಹೆಂಡತಿ ಸ್ನೇಹ ಅಡ್ಮಿಟ್ ಆಗಿದ್ದ ಆಸ್ಪತ್ರೆಯ ಅಡ್ರೆಸ್ ಜೊತೆಗೆ ರೂಮ್ ನಂಬರ್ನು ಕೂಡ ಕೊಟ್ಟು ಕಳಿಸಿದ್ದ. ಹೇಳಿ ಕೇಳಿ ಅರುಣ್ ಅನುಷಾಳ ಮೊದಲನೇ ಕ್ರಶ್, ಬಹಳ ಒಳ್ಳೆಯ ವ್ಯಕ್ತಿತ್ವ. ಹೀಗಾಗಿ ಅನುಷಾ ಹೇಗಾದ್ರೂ ಮಾಡಿ ಅವನನ್ನ ಪಡ್ಕೋಬೇಕು ಅಂತ ಆಗ್ಲೇ ಸಂಚು ರೂಪಿಸಿದ್ಲು. ಹೀಗೆ ಸಂಚು ರೂಪಿಸಿದವಳ ತಲೆಗೆ ಒಳೆದಿದ್ದೆ ಸ್ನೇಹನ ಕೊಲೆ ಮಾಡೋ ಐಡಿಯಾ. ತನ್ನ ಮೆಡಿಕಲ್ ನಾಲೆಡ್ಜ್ ಯೂಸ್ ಮಾಡಿ ಅನುಷಾ ಸಿರಿಂಜ್ನ ಒಂದು ಟೆಕ್ನಿಕ್ ಯೂಸ್ ಮಾಡಿ ಇಂಜೆಕ್ಟ್ ಮಾಡಿದ್ಲು. ಹೀಗೆ ಮಾಡಿದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ತಾರೆ. ತನ್ನ ಕೈಗೆ ಕೊಲೆಯ ಕಲೆ ಅಂಟಿಕೊಳ್ಳೋದಿಲ್ಲ ಅಂತ ಪ್ಲಾನ್ ಮಾಡಿದ್ಲು. ಆಗ್ಲೇ ಮೆಡಿಕಲ್ ಸ್ಟೋರ್ಗೆ ಹೋಗಿ ಒಂದು ನರ್ಸ್ ಡ್ರೆಸ್ ಹಾಗೂ ಸಿರಿಂಜ್ ನ ತಗೊಂಡಿದ್ಲು. ಅಲ್ಲಿಂದ ಸೀದಾ ಸ್ನೇಹ ಅಡ್ಮಿಟ್ ಆಗಿದ್ದ ಆಸ್ಪತ್ರೆಗೆ ಹೋಗಿದ್ಲು. ಸ್ನೇಹ ತನ್ನ ನೋಡಿ ಗುರುತು ಹಿಡಿಬಹುದು ಅಂತ ಅನುಷಾ ಮುಖಕ್ಕೆ ಸ್ಕಾರ್ಫ್ ಕಟ್ಕೊಂಡಿದ್ಲು. ಮಾಸ್ಕ್ ಹಾಕೊಂಡು ನರ್ಸ್ ವೇಷದಲ್ಲಿ ವಾರ್ಡ್ಗೆ ಬಂದಿದ್ಲು. ಹೀಗೆ ಬಂದವಳೆ ಡಾಕ್ಟರ್ ಹೇಳಿದ್ದಾರೆ ಅರ್ಜೆಂಟ್ ಆಗಿ ಇಂಜೆಕ್ಷನ್ ಕೊಡಬೇಕು ಅಂತ ಹೇಳಿ ಸ್ನೇಹ ಕೈಗೆ ಇಂಜೆಕ್ಟ್ ಮಾಡಿದ್ಲು. ಆಮೇಲೆ ಏನಾಯ್ತು ಅನ್ನೋದು ನಿಮಗೂ ಗೊತ್ತಿದೆ. ಹೀಗೆ ನಡೆದಿದ್ದೆಲ್ಲವನ್ನು ಅನುಷಾ ಪೊಲೀಸರ ಮುಂದೆ ಹೇಳಿದ್ಲು. ಅರುಣ್ ಮೇಲಿದ್ದ ಪ್ರೀತಿಯಿಂದಲೇ ಹೀಗೆ ಮಾಡಿದೆ ಅಂತ ಹೇಳಿದ್ಲು. ಹೀಗಾಗಿ ಪೊಲೀಸರು ಅನುಷಾ ಮೊಬೈಲ್ ಜಾಲಾಡಿದ್ರು. ಆದ್ರೆ ಕಿಲಾಡಿ ಅನುಷಾ ವಾಟ್ಸ್ಆಪ್ ಚಾಟ್ ನ ಕಂಪ್ಲೀಟ್ ಆಗಿ ಡಿಲೀಟ್ ಮಾಡಿದ್ಲು. ಪೊಲೀಸರು ಎಲ್ಲ ಚಾಟಿಂಗ್ ನ ರಿಟ್ರೀವ್ ಮಾಡಿದ್ರು. ಎಲ್ಲವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ರು. ಆದ್ರೆ ಅನುಷಾ ಹಾಗೂ ಅರುಣ್ ನಡುವೆ ಎಲ್ಲೂ ಲವ್ ವಿಚಾರವಾಗಿ ಚಾಟಿಂಗ್ ನಡೆದಿರೋ ಬಗ್ಗೆ ಪೊಲೀಸರ ಗಮನಕ್ಕೆ ಬಂದಿರಲಿಲ್ಲ. ಇತ್ತ ಅರುಣ್ಗೆ ತನ್ನ ಪತ್ನಿಯ ಮೇಲೆ ಕೊಲೆ ಯತ್ನ ನಡೆದಿದೆ ಅನ್ನೋ ವಿಷಯ ಗೊತ್ತಾಗಿ ಎದ್ನೋ ಬಿದ್ನೋ ಅಂತ ಭಾರತಕ್ಕೆ ಓಡ್ ಬಂದಿದ್ದ. ಅದರಲ್ಲೂ ತನ್ನ ಫ್ರೆಂಡ್ ಅನುಷಾ ಈ ಕೆಲಸ ಮಾಡಿದ್ದಾಳೆ ಅನ್ನೋ ವಿಷಯ ಕೇಳಿ ಅರುಣ್ ಶಾಕ್ ಆಗಿದ್ದ. ಇನ್ನು ಅರುಣ್ ಬರ್ತಿದ್ದಂತೆ ಪೊಲೀಸರು ಅವನ ಮೊಬೈಲ್ ವಶಕ್ಕೆ ಪಡೆದು ಪರಿಶೀಲನೆ ಮಾಡಿದ್ರು. ಹೀಗೆ ಪರಿಶೀಲನೆ ಮಾಡುವಾಗ ಅರುಣ್ ಸಹ ಪೊಲೀಸರ ಹತ್ರ ನಿಜವನ್ನೇ ಹೇಳಿದ್ದ. ಅನುಷಾ ನನ್ನ ತಂಗಿಯ ಫ್ರೆಂಡ್, ಈ ನಡುವೆ ಹೆಚ್ಚಾಗಿ ಮೆಸೇಜ್ ಮಾಡ್ತಿದ್ಲು, ಅವಳಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಅರುಣ್ ಪೊಲೀಸರ ಮುಂದೆ ಹೇಳಿದ್ದ. ಆದ್ರೆ ಅನುಷಾ ನಿನ್ನ ಹೆಂಡತಿನ ನೋಡೋಕೆ ಹೋಗ್ತೀನಿ ಅನ್ನೋ ವಿಷಯನ ಯಾಕೆ ಸ್ನೇಹ ಹತ್ರ ಹೇಳಿಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಅನುಷಾ ನನ್ನ ಹೆಂಡತಿಗೆ ಅಷ್ಟಾಗಿ ಪರಿಚಯವಿಲ್ಲ, ಹೀಗಾಗಿ ಅನುಷಾ ಆಸ್ಪತ್ರೆಗೆ ಹೋಗಲ್ಲ ಅಂತ ಅನ್ಕೊಂಡಿದ್ದೆ ಅಂತ ವಿವರಿಸಿದ್ದ. ಇನ್ನು 5 ದಿನ ICUನಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದ ವೈದ್ಯರು ಸ್ನೇಹ ಜೀವ ಉಳಿಸಿ ಮನೆಗೆ ಕಳಿಸಿದ್ರು. ಅರುಣ್ ಅನುಷಾ ನಡುವಿನ ಚಾಟಿಂಗ್ ವಿಷಯ ಕೇಳಿ ಸ್ನೇಹ ಗಂಡನ ಮೇಲೆ ಸಿಡಿಮಿಡಿಗೊಂಡಿದ್ಲು. ಇತ್ತ ಪೊಲೀಸರು ಅನುಷಾಳನ್ನ ಕಸ್ಟಡಿಗೆ ತಗೊಂಡು ಚೆನ್ನಾಗಿ ಬೆಂಡೆತ್ತಿದ್ರು. ಆದ್ರೆ ಅರುಣ್ ಹಾಗೂ ಅನುಷಾ ನಡುವೆ ಯಾವುದೇ ಲವ್ ಅಫೇರ್ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿತ್ತು. ಆದ್ರೂ ಅನುಷಾ ಮಾಡಿದ ಕೆಲಸಕ್ಕೆ ಜೈಲು ಸೇರಿದ್ದು ಇವಳು ಮಾಡಿದ ತಪ್ಪಿಗೆ ಇವತ್ತಿಗೂ ಶಿಕ್ಷೆ ಅನುಭವಿಸ್ತಿದ್ದಾಳೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.